ಹ್ಮ್.
ಚುನಾವಣೆ ಆಯೋಗದವ್ರು ಏನಂತಂದ್ರೆ ನಮ್ದು ಮೀಟಿಂಗ್ ಮಾಡಿ ಇದನ್ನು ಮಾಡ್ತೀವಿ ಅಂತಂತೇಳಿ ಅವ್ರ ಲೆಟರ್ ಕೊಟ್ಟರು. ಏನೋ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ನಿಮ್ಗೆ ಮತ್ತೆ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಲೆಟರ್ ಬರೀತಾರೆ ಯಾರು ಡಿ ಸಿ ಅವರು, ಇದಕ್ಕೂ ಉತ್ತರ ಇಲ್ಲ. ಆಮೇಲೆ ಏನೈತೆ ಅಂತಂತಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಪಾದಯಾತ್ರೆ ಮಾಡಿ ಮನೆ ಕೊಟ್ವಿ ಬಹುಜನ್ ಸಮಾಜ ಪಾರ್ಟಿಯಿಂದ, ಇದಕ್ಕೂ ಉತ್ತರ ಇಲ್ಲ. ಆಮೇಲೆ ನಗರ ಯೋಜನಾ ಕೋಶಾಧಿಕಾರಿಗಳು ಮೊನ್ನೆ ಒಂದು ಪತ್ರ ಬರ್ದಾರ, ಅವಂಗ ಇವಂಗ ಹೊತ್ತಿಗೆ ಮಟ್ಟದ ಕೈ ಇಟ್ಕೊಂಡು ಅದನ್ನ ಇದ್ರಾಗ ಫೈಲ್ನಾಗ ಇಟ್ಕೊಂಡು ಅವಾಗ ಕುಂತ್ಕೊಂಡ. ಆಮೇಲೆ ನಿಮ್ಗೆ ಏನೈತೆ ಅಂದ್ರೆ ನಿಮ್ಮದೇ ಏನೈತೆ ಅಂತಂತಂದ್ರ ನಿಮ್ಮದೇ ಏನೈತೆ ಅಂತಂದ್ರ ಇದ್ರ ಒಳಗ ಏನೈತೆ ಅಂತಂತಂದ್ರ ಇಲ್ಲಿ
ಸರ್, ಹಂಗೇನಿಲ್ಲ.
ನೋಡ್ರಿ ಮೇಡಮ್, ಮೂರು ದಿವ್ಸ ನಿಮ್ಮ ಮುನ್ಸಿಪಾಲ್ಟಿ ಬಂದ್ ಮಾಡ್ತಿದ್ ನಾನು ಇದ್ರ ಸಂಬಂಧ ಸ್ಟ್ರೈಕ್ ಕುತ್ಕೊಂಡು ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ರಿ, ಇದನ್ನ ಮಾಡ್ರಿ ಅಂತಂದು ಒಬ್ಬರ ಮ್ಯಾಗನ ನೀವೇನು ತೋಲಿಲ್ಲ.
ಇದು
ಆಮೇಲೆ ಇದಕ್ಕೆ ಮೆಂಬರನ್ನ ನನಗೆ ಯಾವ್ದು ಬರ್ಲಿಲ್ಲ. ಮೂರು ದಿವ್ಸ ನಿಮ್ಮ ಪುರಸಭೆನ ಬಂದ್ ಮಾಡಕ್ ಬಂದಿದ್ದೆ ಅವತ್ತು ಕಿಲಿ ಹಾಕಕ್ಕೆ.
ಅವ್ರು ಉತ್ತರ ಕೊಡಕತ್ಯಾರ ಬಿಡ್ರಿ ಅವ್ರು.
ಕೊಟ್ಟಿಲ್ವಾ ಸರ್ ಇದಕ್ಕೆ
ಇದು ಬಂದೇ ಇಲ್ರಿ, ಮೆಂಬರ್ನ ಬಂದಿಲ್ರಿ.
ಈಗ ನನ್ನ ನನಗೇನೈತಿ ಮೇಡಮ, ಶೋಭಾ ಮೇಡಮರ, ನನಗೆ ಇಲ್ಲಿ ಮಳೆಯಾಗ ನಿಂತ್ಕೊಂಡು ಇದನ್ನ ಮಳೆಯಾಗ ಇದನ್ನ ಕಟ್ಟಿ ಅಲ್ಲಿ ಕುಂತ್ಕೊಂಡು ಇಲ್ಲಿ ಕುಂತ್ಕೊಂಡು ಹೋರಾಟ ಮಾಡೋದು ಕರ್ಮ ನನಗೇನು ಬಂದಿಲ್ಲ.
ಹ್ಞೂ ಸರ್, ಹೇಳಿ ಸರ್. ಹ್ಞೂ ಸರ್, ಹೇಳಿ ಸರ್.
ನಾನೇನೈತೆ ಅಂದ್ರೆ ನಿಮ್ಮ ಕಾರ್ಯಾಲಯದಾಗ ಜಪ್ ಅಂತ ಕುಂದಿರ್ತೀನಿ. ಇದಕ್ಕೆ ಸಂಬಂಧಪಟ್ಟರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನಿಮ್ಮ ಮುಖ್ಯಾಧಿಕಾರಿಗಳು ಬರಲಿ ಮಟ್ಟ ನಮ್ಮ ಮನೆಗೆ ಹೋಗಲ್ಲ. ಆಮೇಲೆ ಏನೈತೆ ಅಂತಂದ್ರೆ ಯಾರು ಹೇಳ್ತೀರಿ ಹೇಳ್ಕೇರಿ, ಪೊಲೀಸ್ ಬರಲಿ, ಎಸ್ ಪಿ ಬರಲಿ, ಡಿ ಎಸ್ ಪಿ ಬರಲಿ, ನಾನಂತೂ ಒಬ್ಬ ಅಲ್ಲಿ ಒಳಗೆ ಕುಂದಿರ್ತೀನಿ. ಯಾಕಂತಂದ್ರೆ ಇಲ್ಲಿ ನಾವು ಕುಂತ್ಕೊಂಡು ಅವ್ನಿಗೆ ಇಪ್ಪತ್ತು ಸಲ ಹೇಳಿದ್ವಿ, ನಿಮ್ಮ ಸಾಹೇಬನ್ ನಮ್ಗೆ ತರ್ಸನ್ನು ಅಂತಂತ ಹೇಳಿ. ನಿಮ್ಮ ಸಾಹೇಬರಿಗೆ ಇದ್ರ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ಕಾಳಜಿ ಇಲ್ಲ.
ಇಲ್ಲ ಸರ್, ಹಂಗೇನು ಹಂಗೆ ಸರ್, ಸಾಹೇಬ್ರಾಗ ಕಾಳಜಿ ಇದ್ದೆ ಇಲ್ಲ ಸರ್, ಅದಾಗೇನಿಲ್ಲ.
ಕಾಳಜಿ ಇದ್ರೆ ಅವ್ರು ಹೋಗ್ತಿದ್ದಿಲ್ಲ, ಕಾಳಜಿ ಇದ್ರೆ ಅವ್ರು ಹೋಗ್ತಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬಂದ್ರ ಸಡನ್ಲಿ.
ಯಾಕೆ ಹೋದ್ರು ಅವರು? ನಮ್ಗೆ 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 ಉತ್ತರ ಕೊಡ್ದ, ನಮ್ಗೆ ಹೇಳ್ದ ಕೇಳ್ದ ಯಾಕೆ ಹೋದ್ರು ಅವರು?
ಇಲ್ಲ ಸರ ಸ
ಇವನಿಗೆ ಇಪ್ಪತ್ತು ಸಲ ಹೇಳಿದೆ, ನಾವ್ ಇಲ್ಲಿ ಕುಂತ್ಕೊಂಡಿವಿ, ಧರಣಿ ಕುಂತ್ಕೊಂಡಿವಿ, ಮಳೆ ಕುಂದ್ರ ಕರ್ಮ ನಮ್ಗೇನ್ ಬಂದಿಲ್ಲ, ಇದು ನಿಮ್ಮ ಕರ್ಮ. ಈ ಕರ್ಮ ಅಳಿಸ್ಲಿಕ್ಕೆ ನಾವು ಬಂದೀವಿ. ನಿಮ್ಮ ಕರ್ಮ ಕಟ್ಕೊಂಡು ನಾನು ಬಿಸಿಲಾಗ ನಿಂತ್ಕೊಂಡು, ನಾನು ಮಳೆಯಾಗ ನಿಂತ್ಕೊಂಡು, ಈ ಬೋರ್ಡ್ ಕಟ್ಕೊಂಡು, ಈ ಮಂದಿ ಕಟ್ಕೊಂಡು ಹೋರಾಟ ಮಾಡೋದು ನನಗೇನು ಕರ್ಮ ಇರ್ತೈತಿ? ಇಲ್ಲಿ ಅಧಿಕೃತ ಪತ್ರಗಳದಾವು, ಈ ಪತ್ರಗಳಿಗೆ ಸ್ಪಷ್ಟವಾದ ವಿವರಣೆ ಕೊಡಿ. ನಾವೇನೈತಂದ್ರೆ ಎದ್ದು ಹೋಗ್ತೀವಿ, ಇಲ್ಲಪ್ಪ ಅಂತಂತಂದ್ರ ಇದು ಅಹೋರಾತ್ರಿ ಧರಣಿ ನಿಮ್ಮ ಚೇರ್ಮನ್ರ ರೂಮ್ನಾಗ ನಮ್ಗೆ ಪ್ರಾರಂಭ ಆಗ್ತೈತಿ. ಈ ಮಂದಿ ನನ್ ಕೂಡ ಬಂದಾಗ ಕುಂದಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಕುಂದಿರ್ತೀನಿ. ಸಾರ್ವಜನಿಕರಿಗೆ ಒಳ್ಳೇದಾಗತ್ತಂತಂದ್ರೆ ನಾವು ಪ್ರಾಣ ಕೊಡೋಕ್ಕೂ ಸಜ್ಜು, ನಮ್ಮ ಮ್ಯಾಗ ಕೇಸ್ ಹಾಕ್ಸೋಳಕ್ಕೂ ಸಜ್ಜು. ಇದು ಏನೈತೆ ಅಂದ್ರೆ ಸ್ಪಷ್ಟ ನಿಲುವು ಬೇಕು. ನೀವೇನೈತೆ ಅಂದ್ರೆ ನಮ್ಮ ಗೂಡು ಬಂದು ಅವನಿಷ್ಟು ಲೇಔಟ್ ಪರಿಶೀಲನೆ ಮಾಡಬೇಕು. ಬಂದು ಈಗ ಪರಿಶೀಲನೆ ಮಾಡಿ ಇಷ್ಟನೇ ತಾರೀಕಿಗೆ ನಾವು ಮಾಡ್ತೀವಿ ಅಂತೇಳಿ ದೃಢೀಕೃತವಾಗಿ ನಮಗೆ ಪತ್ರ ಕೊಟ್ಟಿಂದ ನಿಮಗೆ ಮನವಿ ಪತ್ರ ಕೊಡ್ತೀವಿ ನಾವು. ನಾವಿನ್ನೂ ಮನವಿ ಪತ್ರ ಸತ್ಯ ರೆಡಿ ಮಾಡಿಲ್ಲ.
ನೋಡ್ರಿ ಸಾಹೇಬ್ರ ಕೇಳ್ರಿ ಒಂದು ಮಾತು.
ಅದೇ ಸರ, ಈಗ ಸಾಹೇಬ್ರು ನನ್ಗೆ ನಾನೀಗ ಹಚ್ಚಿದ್ದೆ ಸರ್ಗಲ್ಲೇ. ಸಾಹೇಬ್ರು ಏನಂದ್ರೆ ನೀವು ಇಸ್ಕೋರಿ, ಈಗ ಕೊಟ್ಟೇವಿ, ನಾ ಬಂದು ಮಾತಾಡ್ತೀನಿ ಈಗ.
ಈಗ ಹಿಂಗೆ ಅನ್ನಕತ್ತಾರ್ರಿ ಅವ್ರು ಅಂತ ಹೇಳ್ರಿ ಒಂದು ಮಾತು.
ಇಲ್ಲ, ಅದನ್ನ ಹೇಳಿನಿ ಸರ. ಈಗ ನಾ ಏನು ಕೆಲಸ ಮಾಡಿಲ್ಲ ಅಂತಾನಿಲ್ಲ ಸರ್, ನಿಮ್ಗೆ ಗೊತ್ತೈತಿ ನಾ ಎಲ್ಲ ಕೊಟ್ಟಿದ್ದು ಮಾಡಿದ್ದು ಏನೇನ್ ಮಾಡೀವಿ ಎಲ್ಲ.
ಅಲ್ಲ, ಮಾಡಿದ್ರಂದ್ರೆ ಅವ್ರು ಯಾಕೆ ಕೇಳ್ತಿದ್ರು ಅಗಲಲ್ಲ ಅಗಲಲ್ಲ?
ಹಾ ಅದ ಸರ, ನಾ ಹೇಳಿದ್ನಲ್ಲ, ಕೇಳಿ ಸರ್.
ಈಗ ಮಾಡಿಲ್ಲ ಅಂತ ನಮ್ಮ ಬಂದಾರ ಅವ್ರು.
ಅಲ್ಲೇ ಅವ್ರು ಅದ ಹೇಳಿದ್ನಲ್ಲ, ಒಂದಿಷ್ಟು ಪರಸ್ಥಳದವ್ರು ಅದಾರ, ಒಂದ್ ಲೋಕಲ್ ಲೋಕಲ್ ಇದ್ದವ್ರು ಕೊಟ್ಟವ್ರು ಒಂದಿಷ್ಟು ಡೆವಲಪ್ಮೆಂಟ್ ಮಾಡ ಅಂತಾರೆ ಸರ್.
ಈಗ ಅವ್ರು ಬರಲೇ ಇಲ್ಲ ಅಂದ್ರೆ ಹೆಂಗದು ಮುಂದೆ?
ಯಾರು ಸರ?
ಅವ್ರು ಪರಸ್ಥಳದವ್ರು ಯಾವಾಗ ಯಾವಾಗ ಅದು
ಅದು ಬರ್ಲಿಲ್ಲ ಅಂದ್ರೆ ಮುಂದಿನ ಕ್ರಮ ವಹಿಸ್ತೀವಿ ಸರ್ ಅವ್ರು. ಅದೇ ಸರ್, ಈಗ ನಾವು ತಗೊಂಡಿಲ್ಲ, ಓಕೆ ಒಪ್ಕೊಂತೀವಿ ಅದನ್ನ. ಈ ಸತಿ ಈಗ ಮತ್ತೆ ಸಾವಿರ ಗಮನಕ್ಕೆ ಐತಿ.
ಅದನ್ನ ಅಧಿಕೃತ ಕೊಟ್ಬಿಡ್ರಿ, ಯಾವಾಗ ತೋಂತೀರ
ಅದೇ ಸರ್, ಈಗ
ಕೊಡ್ರಿ, ಆಮೇಲೆ
ಅವ್ರ ಮ್ಯಾಗ ಕ್ರಮ ಅನ್ನೋದು.
ಲಾಸ್ಟ್ ಫೈನಲ್ ಅಲ್ಲ ಸರ್.
ಅವ್ರಿಗೆ ಸುತ್ತೋಲೆಗಳ ಪ್ರಕಾರ ನಾವು ನೋಟಿಸ್ ಕೊಡ್ತೀವಿ.
ಈಗ ಸಾಹೇಬ್ರು ಈಗ ಸಾಹೇಬ್ರು ಬಂದ ಕೂಡಲೇನ ಈಗ ಗಮನಕ್ಕೆ ತಗೊಂಡ್ಬರ್ತೀವಿ. ಸಾಹೇಬ್ರು ಏನಂತಾರೆ ಅದನ್ನ ನೋಡಿ ನೀವು ನಿಮ್ಗೆ ಹೇಳ್ತೀವಿ.
ಹ್ಮ್ ಹ್ಮ್
ನಾ ಹೇಳಂತೀನಲ್ಲ, ಇದು ಮಾಡಿಲ್ಲ ಅಂದ್ರೆ ಇನ್ನು ಏನು ಮಾಡಿಲ್ಲಪ್ಪ ಅಂದ್ರೆ ಓಕೆ, ಇಷ್ಟು ಇಲ್ಲಿ ಮಟ್ಟ ಬಂದೈತಿ. ಈಗ ಅವ್ರೇನು ಕ್ರಮನ ವಹಿಸ್ಲಿಲ್ಲ ಅಂತಂದ್ರೆ ನಮ್ದು ಏನು ಕ್ರಮ ಐತಿ ನಾವು.
ಅಲ್ರಿ, ಈಗ ಅಲ್ಲಿ ಅಡ್ಡಾಡಕನ ಅಲ್ಲಿ ಅಡ್ಡ
ನೀವು
ಆಯ್ತು ಸರ್, ಒಪ್ಕೋರಿ, ಇಲ್ಲ ಅನ್ನಂಗಿಲ್ಲ.
ಅದು ಅಡ್ಡಾಡಕನ ದಾರಿ ಇಲ್ಲ ಅಲ್ಲಿ.
ಅಲ್ಲ ಮೇಡಮ್, ಒಂದ್ ಸ್ವಲ್ಪ ಅಲ್ಲಿ ಹೋಗಿ ನೋಡ್ಕೊಂಡ್ರ ಬರ್ರಿ.
ದಾರಿ ಇಲ್ಲಲ್ಲ, ನೀವು ನೋಟಿಸ್ ಕೊಟ್ರು.
ಯಾರು ಅದ್ರ ಸಂಬಂಧಪಟ್ಟ ಅಧಿಕಾರಿನ ಅಲ್ಲಿ ಕಳಿಸ್ರಿ,
ಗೊತ್ತೈತಿ ಸರ್, ಅಲ್ಲಲ್ಲ ಅದೇ ಗೊತ್ತೈತಿ ಸರ.
ಹಾ,
ನೋಡ್ಕೊಂಬರ್ರಿ.
ಹ್ಞೂ ಹ್ಞೂ ಆಯ್ತು.
ನೋಡ್ಕೊಂಬಂದು ಇದು ಮಾಡ್ರಿ, ಇದು
ಈಗ
ಆಮೇಲೆ
ಕೊಡ್ರಿ.
ಅದೇ ಸಾಹೇಬ್ರು ಬಂದ ಕೂಡಲೇ ನಾ ಇದು ಗಮನಕ್ಕೆ ತಗೊ
ಆಮೇಲೆ ಈಗ ನಾನು ಮಾತಾ ನಾನು ಮಾತಾಡೋದೇನೋ ಪೂರ್ತಿ ಮುಗ್ದೇ ಇಲ್ಲ ನಿಮ್ಗೆ ಹೇಳೋದು.
ಹ್ಮ್
ನಾನೇನು ಹೇಳಕತ್ತೀನಿ ಅಂತಂತಂತಂದ್ರ, ಈ ಈ ಮುಂಡ್ರಿಗಿ ಒಳಗೆ ನಿಮ್ಗೆ ಒಂದು ಮಲೇರಿಯಾ ಪ್ರಾರಂಭ ಆಗೈತಿ, ಡೆಂಗು ಚಾಲು ಆಗೈತಿ, ಚಿಕನ್ ಗುನ್ಯಾ ಚಾಲು ಆಗೈತಿ, ಕೊರೋನಾ ಚಾಲು ಆಗೈತಿ, ಮಲೇರಿಯಾ ಚಾಲು ಆಗೈತಿ. ಎದಕ್ಕಾಗೈತಿ ಅಂತಂದ್ರ ನಿಮ್ಮ ನೀರು ಡಂಪ್ ಆಗ್ಲಾರ್ದಕ್ಕೆ ಹನ್ನೆರಡು ದಿಕ್ಕಿಗೂ. ಈಗ ಹೋಗೋಣ ಅಲ್ಲಿ ನ್ಯಾಯಾಲಯದ ಮುಂದೆ ಒಂದು ಕೆರೆ ನಿಂತಂಗೆ ನಿಂತೈತಿ ಮಲಿನ ನೀರು. ಒಂದು ಕೆರೆ ಸಂಪೂರ್ಣ ಒಂದು ಕೆರೆ ನಿಂತಂಗೆ ನಿಂತೈತಿ ನೀರು. ಅದ್ರೊಳಗೆ ಯಾರು ಸತ್ತಿಂದ ಆ ನೀರು ಡಂಪ್ ಮಾಡ್ತಾರೆ ಹೆಂಗ?
ಹಂಗೇನಿಲ್ಲ ಸರ್, ಯಾವ್ದು ಹೇಳಿ ಹೆಲ್ತ್ ಇನ್ಸ್ಪೆಕ್ಟರ್ ನಮ್ದ ಸರ್.
ಹಾ, ಅದು ಜವಾಬ್ದಾರಿ ಯಾರ್ದದು?
ಅದನ್ನ ಅಲ್ಲ, ಯಾವ ರೋಡಿಂದ ಏನಂತ ನೋಡಿ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಕ್ಲಿಯರ್ ಮಾಡಿಸ್ತೀವಿ.
ಎಲ್ಲಿ ಅಡ್ಡಾಡಂಗಿಲ್ಲ, ನೋಡಂಗಿಲ್ಲ ರೀ.
ಅಲ್ಲ, ಕೋರ್ಟ್ ಮುಂದೆ ರೀ, ಕೋರ್ಟ್
ಒಬ್ಬ ಅಧಿಕಾರಿ
ಅದ ಅದ ಆಯ್ತು ಸರ್,
ಮುಂದೆ
ಇವು ಇವು ಏನೈತೆ ಅಂತಂದ್ರೆ ಮುಂಡ್ರಿಗಿ ಒಳಗೆ ಏನೈತೆ ಅಂದ್ರೆ ಇದು ಮಲೇರಿಯಾ ಪ್ರಾರಂಭ ಆಗೈತಿ, ಡೆಂಗು ಪ್ರಾರಂಭ ಆಗೈತಿ, ಕಲರ ಪ್ರಾರಂಭ ಆಗೈತಿ, ಕೊರೋನಾ ಪ್ರಾರಂಭ ಆಗೈತಿ.
ಬರಲ್ಲ, ಒಬ್ಬರನ್ನ ಅಡ್ಡಾಡಂಗಿಲ್ಲ. ವಾರ್ಡ್ ಒಬ್ರು ವಾರ್ಡ್ ಮೆಂಬರ್ ಒಬ್ರು ಅಡ್ಡಾಡಂಗಿಲ್ಲ. ಒಂದು ಒಬ್ಬೊಬ್ರು ಒಂದು ವಾರ್ಡಿನ ಮೆಂಬರ್ ಬಂದು ಎಲ್ಲ ಅಡ್ಡಾಡಿ ನೋಡಿದ್ರೆ ಗೊತ್ತಾಯ್ತೈತಿ, ಒಬ್ರು ಬರ್ತಿಲ್ಲ.
ಆಯ್ತು ಸರ್. ಈಗ ಸರ್ ಈಗ ನೀವೆಲ್ಲ ಹೇಳಿದ್ ಗೊತ್ತೈತಿ ಸರ್.
ಆ ವಾರ್ಡ್ನಾಗ ಏನಾಗೈತೆ ಅನ್ನೋದು ನೋಡಂಗಿಲ್ಲ. ಒಬ್ರು ಬಂದು ಮೆಂಬರ್ ಬಂದು ನೋಡಂಗಿಲ್ಲ.
ಬಂದ್ಮೇಲೆ ಅವ್ರ ಗಮನಕ್ಕೆ ತೊಗೊಂಬರ್ತೇವಿ. ಇದು ಲಾಸ್ಟ್ ಮತ್ತೆ ಕಮಿಟಿ ಗಮನಕ್ಕೆ ತೊಗೊಂಬರ್ತೀವಿ ಸರ್. ಅವ್ರು ಏನ್ ನಿರ್ಧಾರ ಮಾಡ್ಲಿಲ್ಲ ಅಂತಂದ್ರು ನಮ್ದು ಏನ್ ಕರ ಇದೈತಲ್ಲ ಅದ್ರ ಪ್ರಕಾರ ಮಾಡ್ತೀವಿ ಸರ್. ಸಾಹೇಬ್ರು ಬಂದ ಕೂಡಲೇ ಹೇಳ್ತೀನಿ.
ನೀವು ಕರ್ಸ್ರಿ ಅಲ್ರಿ, ಅಧ್ಯಕ್ಷರು ಅವ್ರು ಕರ್ಸ್ರಿ,
ಕೊಡ್ರಿ ಇದೊಂದು ಕೊಡ್ತೀನಿ.
ಹಾ,
ಅಧ್ಯಕ್ಷರನ್ನ
ಸಾಹೇಬ್ ಬಂದ್ಮೇಲೆ ನಾ
ಯಾರು ಬರ್ಲಿ, ಒಂದು
ಅಧ್ಯಕ್ಷರು ಉಪಾಧ್ಯಕ್ಷರು
ಹೇಳ್ತೀನಂತ ಬಂದು.
ತಿಳಿಸ್ತಾರ ಇದೊಂದು ಹತ್ರ ನೋಡೋಣ.
ಹಂಗಲ್ರಿ, ಈಗ ಅವ್ರ ಸಾಹೇಬ್ರ ಇಲ್ಲ, ಅಧ್ಯಕ್ಷರ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿತೈತೆ ಇವ್ರು?
ಇಲ್ಲ ಸರ್, ಸಾಹೇಬ್ರು ಇದ್ರು ಇದ್ರು ಸಡನ್ ಈಗ ಏನೋ ಬರ್ಲಿಕ್ಕೆ ಹೋಗ್ಯಾರ ಅವ್ರು.
ಇವ್ರು ಏನ್ ಜವಾಬ್ದಾರಿ ತಗೊಂತಾರ್ರಿ?
ಅಲ್ಲ, ಈಗ ಸಾಹೇಬ್ರು ಬಂದ್ರೆ ಅವ್ರ ಗಮನಕ್ಕೆ ತಗೊಂಡ್
ಅಟ್ಲೀಸ್ಟ್ ಅಟ್ಲೀಸ್ಟ್ ಅಧ್ಯಕ್ಷರನ್ನ ಕರ್ಸ್ರಲ್ಲ, ಅಧ್ಯಕ್ಷರು ಅದಾರ ಇಲ್ಲಿ ಪುರಸಭೆಗೆ.
ಸಾಹೇಬ್ರಿಗೆ ತಿಳಿಸ್ರಿ, ಕೇಳ್ತೀರಿ ಹೆಂಗನ್ನ.
ಅದೇ ಸರ್ ಅದಾರ.
ಅದಾರ, ಕರ್ಸ್ರಿ
ಆ
ಈಗ ಸಾಹೇಬ್ರು ಬಂದ ಕೂಡಲೇ ನಾನು ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ.
ಅವ್ರನ್ನ ಫೋನ್ ಮಾಡ್ರಿ ಈಗ.
ಸಾಹೇಬ್ರು ಅವ್ರೇನೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಕಮಿಟಿ ಗಮನಕ್ಕೆ ಅವ್ರು ತಗೊಂಡ್ಬರ್ತಾರೆ ಸರ್.
ಅಲ್ರಿ, ಗಮನ ತರೋದು ಬ್ಯಾಡ್ರಿ ಈಗ. ಅದ್ರಲ್ರಿ ಅಲ್ರಿ ಮೇಡಮ್, ಅವ್ರ ಮುಂಡ್ರಿ ಬಿಟ್ಟು ಹೋಗಿಲ್ಲ, ಬೇರೆ ಇಲ್ಲೇ ಅದಾರ. ಕರ್ಸ್ರಿ, ಫೋನ್ ಮಾಡಿ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ.
ಯಾರ್ರಿ? ಆಯ್ತ್ರಿ, ಈಗ ನಮ್ಗ ನಮ್ ಸಾಹೇಬ್ರ ಅದಾರ. ಸಾಹೇಬ್ರ ಇಲ್ಲ, ಬಂದ್ ಕೂಡಲೇ ಸಾಹೇಬ್ರ ಗಮನಕ್ಕೆ ತಗೊಂಡ್ಬಂದು ಸಾಹೇಬ್ರು ಅವ್ರು ತರ್ತಾರ್ರಿ.
ಹಾಂ, ಸಾಹೇಬ್ರು ಫೋನ್ ಮಾಡ್ರಿ, ಎಲ್ಲಿ ಅದಾರ ಅವ್ರು, ಬರ್ತಾರೆ ಈಗ.
ಸಾಹೇಬ್ರು ಸ್ವಲ್ಪ ಫೀಲ್ಡ್ ವರ್ಕಿಗೆ ಹೋಗ್ಯಾರ, ಲೇಟ್ ಆಗುತ್ತೆ. ಬಂದ್ ಕೂಡಲೇ ಅವ್ರ ಗಮನಕ್ಕೆ ತಗೊಂಡ್ ಬಂದು ಫೈನಲ್ ಮಾಡ್ತೀವಿ.
ಎಲ್ಲಿ ಹೋಗ್ಯಾರಿ? ಎಲ್ಲಿ ಮುಂಡ್ರಿ ಯಾವ ಫೀಲ್ಡ್ ಹೋಗ್ಯಾರ?
ಅಲ್ಲ, ಲೇಟ್ ಲೇಟ್ ಎಷ್ಟೊತ್ತರ ಆಗಲಿ ತೋರಿ, ನಾ ಕುಂದಿರ್ತೀನಿ ಅಲ್ಲಿ.
ಫೀಲ್ಡ್ ಫೀಲ್ಡ್ ಹೋಗ್ಯಾರ ಅಂದ್ರೆ ಹೇಳ್ರಿ, ಅಲ್ಲಿಗೆ ಹೋಗ್ತೀವಿ ನಾವು.
ಆಯ್ತು ಸರ್, ಈಗ ಕೊಡ್ರಿ, ಅವ್ರು ಬಂದ್ಮೇಲೆ ಮತ್ತೆ ಕ್ಲಿಯರ್ ಮಾಡೋಣ.
ಏನು ನಾವು ಹೋಗೋದು ಅಲ್ಲಿ ಹೋಗೋದು.
ಸರ್ ಬರ್ತಾರ, ಸರ್ ಜೊತೆ ಮಾತಾಡುವಂತ ತೋರಿ ಸರ್. ಸರ್ ಬರ್ತಾರೆ ಈಗ.
ಸರ್, ಅಲ್ಲಿ ನಿಂತ್ಕೊಂಡು ಓದ್ ಕೊಡ್ರಿ.
ಬರ್ರಿ ಬರ್ರಿ ಸರ್.
ಇದು ಇದು ಮಾಡಿ.
ಬರ್ಲಿ ತಡ್ರಿ, ಸಾಹೇಬ್ರು ಕೊಟ್ಟಾಗ ಮಾತಾಡೋಣ. ಈಗ ಒಂದು ಕೊಡ್ರಿ ನೋಡೋಣ.
ಏನ್ ಮಾತಾಡ್ತಿ ಬಿಡ್ರಿ, ಅವ್ರು ಸಾಹೇಬ್ರು ಏನ್ ಮಾಡ್ತಾರೆ.
ಹ್ಞೂ.
ಈಗ ಇಪ್ಪತ್ತಾರಕ್ಕೆ ಜಿ ಬಿ ಮೀಟಿಂಗ್ ತಗೋಬರಲ್ಲ.
ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ, ಮುಂಡರಗಿ. ವಿಷಯ: ಮುಂಡರಗಿ ಸ್ವಾಮಿ ವಿವೇಕಾನಂದ ನಗರಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆಗ್ರಹಿಸಿ ಪ್ರತಿಭಟನೆ ಮಾಡಿರುವ ಮಾಡು ಮಾಡಿರುವ ಬಗ್ಗೆ ಉಲ್ಲೇಖ. ಪುರಸಭೆ ಕಾರ್ಯಾಲಯ, ಮುಂಡರಗಿ. ಹಿಂಬರಹ ಸಂಖ್ಯೆ ಪೂಸಂ ಮುಖ್ಯ ಕಂದಾಯ ವಹಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಾರ್ ಎಪ್ಪತ್ತೊಂಬತ್ತು, ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೊಟ್ಟ ಪತ್ರ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮಗೆ ತಿಳಿಸಿ ತಿಳಿಯಪಡಿಸುವುದೇನೆಂದರೆ, ಉಲ್ಲೇಖಿತ ನಿಮ್ಮ ಅರ್ಜಿಯನ್ನು ಪರಿಶೀಲಿಸಿ ಮುಂಡರಗಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಹದಿನೇಳರ ಕೊಪ್ಪಳ ಕ್ರಾಸ್ನಿಂದ ಬೊಮ್ಮರೆಡ್ಡಿ ಕಾಂಪ್ಲೆಕ್ಸ್ ಹತ್ತಿರ ಇರುವ ವಾಣಿಜ್ಯ ಮಳಿಗೆಗಳು ಮೂಲಭೂತ ಸೌಕರ್ಯಗಳ ಒಳ- ಒಳಗೊಂಡಾದ ರಸ್ತೆ ಇರುವುದು. ಆದರೆ ಈ ರಸ್ತೆಯನ್ನು ಎಡಬಲ ವಾಣಿಜ್ಯ ಮಳಿಗೆಗಳನ್ನು ಹಾಗೂ ಗೃಹ ಬಳಕೆ ಮನೆ ಮಳಿಗೆಗಳನ್ನು, ವಸತಿ ನಿಲಯಗಳನ್ನು ಅಕ್ರಮವಾಗಿ ಕಟ್ಟಿಕೊಂಡಿರುವುದರಿಂದ ರಸ್ತೆ ವಿಸ್ತೀರ್ಣದ ಅಗಲೀಕರಣ ಬಹಳ ಸಣ್ಣದಾಗಿರುವುದರಿಂದ ಅಲ್ಲಿ ವಾಣಿಜ್ಯ ಮಳಿಗೆಗಳು ಸಂಪೂರ್ಣ ಪುರಸಭೆಯ ರಸ್ತೆಯನ್ನು ಆಕ್ರಮಣ ಮಾಡಿಕೊಂಡಿರುವುದರಿಂದ ಅಲ್ಲಿ ನೀರು ಹರಿದು ಹೋಗಲಿಕ್ಕೆ ಯಾವುದೇ ರೀತಿ ಗಟಾರಗಳಿರುವುದಿಲ್ಲ. ಕೊಪ್ಪಳ ಕ್ರಾಸ್ ಅರಬಾವಿ ಚಳ್ಳಕೆರೆ ರಸ್ತೆ ಹೊಂದಿರುವುದರಿಂದ ವಾಹನ ವಾಹನದ ಜನ ಜನದಟ್ಟಣೆ ಹೆಚ್ಚು ಕ್ರೋಢೀಕರಣವಾಗಿರುವುದರಿಂದ ದಿನನಿತ್ಯ ದೈನಂದಿನ ಬದುಕಿನ ಒಡನಾಟಕ್ಕೆ, ಶಾಲೆಗೆ ಹೋಗುವ ಮಕ್ಕಳಿಗೆ ರಸ್ತೆ ಅಗಲೀಕರಣವಾಗಿರುವುದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗಿರುತ್ತದೆ. ಮತ್ತು ಕೊಪ್ಪಳ ಕ್ರಾಸ್ನಿಂದ ಕೊಪ್ಪಳಕ್ಕೆ ಹೋಗುವ ಬಳ್ಳಾರಿ ಕಾರವಾರ ರಸ್ತೆ ಅಂದಿನ ಲೋಕೋಪಯೋಗಿ ಇಲಾಖೆಯಂತೆ ಆಗಿರುವ ಅರಬಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿ ಅಷ್ಟೇ ಅಗಲವಾಗಿ ಅಗಲವಾಗಿದ್ದು, ಆದರೆ ಈಗ ಕೇವಲ ನಾಲ್ಕು ಮೀಟರ್ ರಸ್ತೆ ಮಾತ್ರ ಉಳಿದುಕೊಂಡಿದ್ದು, ರಸ್ತೆ ಉದ್ದಕ್ಕೂ ಎಡಬಲಕ್ಕೆ ಬಳ್ಳಾರಿ ಕಾರವಾರ ರಸ್ತೆ ಸಂಪೂರ್ಣ ಅಕ್ರಮವಾಗಿರುತ್ತದೆ. ಮತ್ತು ಉಮೇಶ್ ಬೊಮ್ಮರೆಡ್ಡಿ ಆಯಿಲ್ ಮಿಲ್ಲಿನ ಕೊಪ್ಪಳ ಕಡೆ ಕೊನೆಯ ಹದ್ದಿನಿಂದ ಪ್ರಾರಂಭವಾಗಿರುವ ಸುತ್ತಲ ಜಾಗಗಳು ಗೃಹ ಬಳಕೆಯನ್ನು ಉತ್ತಾರಗಳಾಗಿ ಉತ್ತಾರಗಳಾಗಿ ಪರಿವರ್ತನೆಯಾದ ನಂತರ ಹಳೆಯ ಎ ಪಿ ಎಂ ಸಿ ಬಳಕೆ ಹೋಗುವ ರಸ್ತೆ ಒಳಗೆ ಹೋಗುವ ರಸ್ತೆ ಎಡಬಲ ಬದಿಯಲ್ಲಿ ಯಾವುದೇ ರೀತಿಯ ಗಟಾರಗಳಿರುವುದಿಲ್ಲ. ಮತ್ತು ಅಲ್ಲಿ ವೈಜ್ಞಾನಿಕವಾಗಿ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳಲು ಪರವಾನಗಿ ನೀಡಿ ನೀಡಿದ್ದೀರಿ ನೀಡಿದ್ದೀರಿ. ಮತ್ತು ಅನ್ಯ ಅನ್ನದಾನೇಶ್ವರ ಬೊಮ್ಮರೆಡ್ಡಿಗೆ ಹತ್ತಿರ ಹಿಂಬದಿಯಲ್ಲಿರುವ ಹಿಂಬದಿಯಲ್ಲಿರುವುದರಿಂದ ಆ ದಾರಿಯನ್ನೇ ಖಾಸಗೀಕರಣವನ್ನು ಮತ್ತು ಮಾಡಿರ್ತಾರೆ. ಹೀಗೆ ಹೇಮರೆಡ್ಡಿ ಮಲ್ಲಮ್ಮ ನಗರಕ್ಕೆ ಬಂದು ಬಂದರೆ ಹೇಮರೆಡ್ಡಿ ಮಲ್ಲಮ್ಮ ನಗರ ಬಡಾವಣೆಯ ಯಾವ ಮಾಲೀಕರಿಗೆ ಸೇರಿದ ಸೇರಿದೆ ಬಡಾವಣೆಯಾಗಿದೆ ಎಂಬುದನ್ನು ಪುರಸಭೆ ಸ್ಪಷ್ಟೀಕರಣ ಸ್ಪಷ್ಟಪಡಿಸಬೇಕು. ಏಕೆಂದರೆ ದೊಡ್ಡ ಬಡಾವಣೆಯು ಮುಂಡರಗಿ ಸಹಕಾರಿ ಕಟ್ಟಡ ಕಾರ್ಮಿಕರ ಸಭೆ ಸಂಘದ ಹೆಸರಿನಲ್ಲಿ ಸರ್ಕಾರಿ ಹುಡುಕುವ ಧಾರವಾಡದವರಲ್ಲಿ ದಾಖಲಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಹೇಮರೆಡ್ಡಿ ಮಲ್ಲಮ್ಮ ನಗರದ ಬಡಾವಣೆಯಲ್ಲಿ ಉದ್ಯಾನವನ ಮಾಯವಾಗಿರುತ್ತದೆ. ನಾಗರಿಕರಣ ನಾಗರಿಕರ ಸೌಲಭ್ಯಗಳು ಮಾಯವಾಗಿರುತ್ತವೆ. ನೀರು ಪಕ್ಕ ನೀರು ಪಕ್ಕ ರಸ್ತೆ, ಪಕ್ಕ ಗಟಾರಗಳು ಇರುವುದಿಲ್ಲ, ಬೀದಿ ದೀಪಗಳು ಇರುವುದಿಲ್ಲ, ಸಾರ್ವಜನಿಕರ ನಾಗರಿಕರ ಸೌಲಭ್ಯಗಳು ಇರುವುದಿಲ್ಲ. ಆದರೆ ಬಾಸು ಹೊಂದಿರುವ ಏನು?
ಹ್ಮ್ ಬಾಜು ಹೊಂದಿಕೊಂಡು ಬಸಪ್ಪ ಬನ್ನಿಕೊಪ್ಪರವರ ಸ್ವಾಮಿಲಿಗೆ ಕಟ್ಟಿಕೊಂಡು ಡಾಕ್ಟರ್ ಗಿಂಡಿಮಠ ರವರ ಮನೆ ಮುಂದೆ ಸಂಪೂರ್ಣ ಇರುವ ಲೇಔಟ್ಗಳು ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವುದಿಲ್ಲ. ಹಾಗೆ ಮುಂದೆ ಬಂದರೆ ವಿಜಯರಾಟಿ ಡಾಕ್ಟರ್.